ನಮಸ್ತೆ ರೈತರೇ. ನಮ್ಮ ಭಾರತದಲ್ಲಿ ಮಾರುಕಟ್ಟೆ ವ್ಯವಸ್ಥೆ ಹೇಗಿರುತ್ತೆ ಅಂದರೆ ರೈತರುಗಳಿಗೆಲ್ಲ ಇದು ತುಂಬಾ ಗೊತ್ತಿರ್ತಕ್ಕಂಥ ವಿಷಯನೇ. ಮಾರುಕಟ್ಟೆ ಏರಿಳಿತಗಳಿರ್ತದೆ. ಉದಾಹರಣೆಗೆ ನಾನು ಬೀನ್ಸಲ್ಲಿ ನಿಂತಿದ್ದೀನಿ, ಬೀನ್ಸ್ ಬೆಳೆಯಲ್ಲಿ ಬಗ್ಗೆನೇ ಮಾತಾಡ್ತೀನಿ. ಒಮ್ಮೆ 100 ರೂಪಾಯಿಗೆ ಹೋಗಿದ್ದಿದೆ, 150 ರೂಪಾಯಿ ಕೆ ಜಿಗೆ ಹೋಗಿದ್ದಿದೆ, 6 ರೂಪಾಯಿ ಕೆ ಜಿಗೆ ಬಂದಿದ್ದು ಇದೆ. ಇಂತಹ ಏರಿಳಿತಗಳಲ್ಲಿ ರೈತರಿಗೆ ಯಾವಾಗಲೂ ಹಿಂಜರಿಕೆ ಇರ್ತದೆ, ನಾನು ಬಂಡವಾಳ ಹಾಕಿ ಹೇಗೆ ಬೇಸಾಯ ಮಾಡೋದು, ಹೇಗೆ ಇದರಿಂದ ನಾನು ಅನುಕೂಲ ಪಡ್ಕೊಳ್ಳಿ ಅನ್ನೋದು. ಇಂಥ ಸಮಯದಲ್ಲಿ ರೈತರಿಗೂ ಅನುಕೂಲವಾಗದಂಥ ಕೆಲವು ವ್ಯವಸ್ಥೆಗಳಿರ್ತದೆ. ಅದರಲ್ಲಿ ಒಂದು ಬೀಜೋತ್ಪಾದನಾ ವ್ಯವಸ್ಥೆ. ಅಂದರೆ ಬೆಳೆಗೆ ಮೊದಲೇ ಕರಾರಾಗಿರುತ್ತೆ. ಸೊ ನೀವು ಉತ್ಪಾದನೆ ಮಾಡಿಕೊಟ್ಟಿದ್ದ ಉತ್ಪನ್ನಕ್ಕೆ ನಾವು ಇಂತಿಷ್ಟೇ ದುಡ್ಡು ಕೊಡ್ತೀವಿ ಅಂತೇಳಿ ಅಂಥದ್ದೊಂದು ಬೀನ್ಸ್ ಇದು. ರೈತರ ಭಾಷೆಯಲ್ಲಿ ಇದನ್ನ ಪೋಲ್ ಬೀನ್ಸ್ನ ರಿಂಗ್ ಬೀನ್ಸ್ ಅಂತಾರೆ. ಇದರಲ್ಲಿ ಎರಡು ಥರದ್ದು, ಒಂದು ಸ್ವಲ್ಪ ವೈಟಿಶ್ ಬರುತ್ತೆ, ಕಾಯಿ ಉದ್ದ ಬರುತ್ತೆ, ಅದು ವೈಟ್ ರಿಂಗ್ ಬೀನ್ಸ್ ಅಂತಾರೆ. ಇನ್ನೊಂದು ಇದು ಪಾಲ್ಗುಣಿ ಸೆಗ್ಮೆಂಟ್ ಅಂತ ಕರೀತಾರೆ, ಸ್ವಲ್ಪ ಚೋಟ ಇರುತ್ತೆ ಕಾಯಿ, ಹಸಿರು ಇರುತ್ತೆ. ನಿಮಗೆ ಜ್ಞಾಪಕ ಮಾಡ್ಕೊಳ್ಳಿ, ಒಂದು 2 ವಾರದಿಂದ ಸೋಲ್ದೇವ್ನಲ್ಲಿದ್ದು ಒಂದು ವಿಡಿಯೋ ಮಾಡಿದ್ದೆ, ಟೊಮೊಟೊ ಬೆಡ್ನಲ್ಲಿ ಎರಡನೇ ಬೆಳೆ ಟೊಮೊಟೊ ಮಾಡಿರೋ ಅದೇ ತಳಿ. ಇದು ಏನಂದರೆ ಬೀಜದ ಕಂಪ್ನಿಯಿಂದ ಆರ್ಗನೈಸರ್ಸ್ ಮುಖಾಂತರ ಬೀಜೋತ್ಪಾದನೆ ಕೊಡ್ತಾರೆ ರೈತರಿಗೆ. ಇದು ಅವ್ರು ಹೇಳ್ದಂಗೆ ಇದು 1 ಕ್ವಿಂಟಾಲ್ ಬೀಜಕ್ಕೆ 20,000ದಂಗೆ ಅಗ್ರಿಮೆಂಟ್ ಆಗಿರುತ್ತದೆ. ಸೊ ಇಂಥ ಒಂದು ಬೆಳೆಯಲ್ಲಿ ಏನಂದರೆ, ಈಗ ನೀವು ತರಕಾರಿಗೆ ಬೆಳೆಯೋದಾದರೆ ನಿಮಗೆ 50 ರೂಪಾಯಿ ಮೇಲೆ ಸಿಕ್ಕರೆ ಬೀನ್ಸ್ ಓಕೆ ಲಾಭದಾಯಕ ಅನ್ಬೋದು. 30 ರೂಪಾಯಿ ಸಿಕ್ಕರೆ ಏನಪ್ಪ ಪರವಾಗಿಲ್ಲ ಅನ್ನಿಸ್ತದೆ, ಅದಕ್ಕೆ ಕೆಳಗಡೆ ಬಂದರೆ ನಷ್ಟ ಆಗ್ತದೆ. ಈ ಥರ ವ್ಯವಸ್ಥೆ ಇದ್ದಾಗ ನಾನು ಕೇಳ್ಪಟ್ಟಂಗೆ ಅನೇಕ ರೈತರ ಮಾಹಿತಿ ಪ್ರಕಾರ 1 ಎಕರೆನಲ್ಲಿ ಬೀಜೋತ್ಪಾದನೆ ಮಾಡಿದಾಗ ಸರಾಸರಿಯಾಗಿ ಒಂದು 15 ಕ್ವಿಂಟಲ್ ಬೆಳೆಯೋದಕ್ಕೆ ಸಾಧ್ಯತೆ ಇದೆ. ಅಂದರೆ ಇದು ಫಿಕ್ಸ್ ಅಂತ ಅಲ್ಲ, 20 ಬೆಳೆದಿರೋರು ಇದ್ದಾರೆ, 5 ಬೆಳೆದಿರೋರು ಇದ್ದಾರೆ. ಸರಾಸರಿ 20 ಬೆಳಿಬೋದು. 15 ಬೆಳೆದು 20,000 ಅಂದರೆ 3 ಲಕ್ಷ ಆಯಿತು. ನೀವು 50,000ದಿಂದ 1 ಲಕ್ಷದವರೆಗೂ ಖರ್ಚು ಇತಿಮಿತಿ. ಸೊ ನಿಮ್ಮ ಮನೆಯಲ್ಲಿ ಹೇಗೆ ವರ್ಕ್ ಮಾಡ್ತಾರೆ, ಎಷ್ಟು ಜನ, ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ನೀವು 1 ಲಕ್ಷ ಖರ್ಚು ತೆಗೆದ್ರು 2 ಲಕ್ಷ. ಇದು ನನಗೆ ಗೊತ್ತಿರ್ತಕ್ಕಂಥ ಅಂಕಿಅಂಶಗಳು, ಅನೇಕ ರೈತರು ತಿಳ್ಕೊಂಡಿದ್ದು. ಈಗ ನೇರವಾಗಿ ಹೋಗೋಣ. ಈಗ ನಾನು ನಿಂತಿರ್ತಕ್ಕಂಥ ಈ ಒಂದು ಕ್ಷೇತ್ರ ನಮ್ಮ ದೊಡ್ಡಬಳ್ಳಾಪುರ ನಗರಕ್ಕೆ ಬಹಳ ಹತ್ತಿರದಲ್ಲಿರ್ತಕ್ಕಂಥದ್ದು. ಗೌರಿಬಿದನೂರು ರೋಡಲ್ಲಿ ಸ್ವಲ್ಪ ಒಳಗಡೆ ಬಂದರೆ ಅಂತರಳ್ಳಿ ಅಂತ ಇದೆ. ಇಲ್ಲಿ ಯುವಕರು ಈ ಥರ ಕೃಷಿನಲ್ಲಿ ತೊಡಗಿರೋದು ನನಗೆ ಖುಷಿ ಕೊಡ್ತದೆ ಇವತ್ತು. ಯಾಕಂದರೆ ಎಲ್ಲ ವ್ಯವಸಾಯ ವರ್ಕೌಟ್ ಆಗಲ್ಲ, ಬೇಡ ಅಂತ ಫ್ಯಾಕ್ಟ್ರಿಗಳಿಗೆ ಅಲ್ಲಿ ಇಲ್ಲಿ ಹೊರಗಡೆ ಹೋಗೋ ಈ ಕಾಲದಲ್ಲಿ ಇಬ್ಬರು ಯುವಕರು ನನ್ನ ಹತ್ರ ಬರ್ತಲೇ ಇದ್ರು ಕಂಟಿನ್ಯೂಸ್ ಆಗಿ, ಜಯಂತ್ ಮತ್ತು ಮದನ್ ಕುಮಾರ್ ಅಂತ ಇಬ್ಬರು ಈ ಒಂದು ಬೆಳೆ ಮಾಡಿದ್ದಾರೆ. ಈಗ ನಾವಿರ್ತಕ್ಕಂಥದ್ದು ಜಯಂತ್ ಅವರ ತೋಟದಲ್ಲಿ. ಸೊ ಈ ಹಿಂದೆನೂ ಬೆಳೆದಿದ್ದಾರೆ. ಈ ಬೆಳೆಯ ಲಾಭ ನಷ್ಟ ಆಗುಹೋಗುಗಳ ಬಗ್ಗೆ, ನಿರ್ವಹಣೆ ಬಗ್ಗೆ ಒಂದಷ್ಟು ಮಾಹಿತಿಯಿಂದ ಅವರಿಂದ ತಿಳ್ಕೊಳ್ಳೋಣ. ಯಾಕಂದರೆ ಈಗಿನ ಜನ್ರೇಷನ್ಗೆ ಈ ಥರದ್ದೊಂದು ವ್ಯವಸ್ಥೆ ಇರಬೇಕು ಅನ್ನೋದು ನನ್ನ ಅನಿಸಿಕೆ. ಯಾಕಂದರೆ ಕೃಷಿ ಉಳಿಬೇಕು, ಕೃಷಿ ಉಳಿದ್ರೇ ಜನ ಉಳಿಯೋಕ್ಕೆ ಸಾಧ್ಯ. ಈ ಒಂದು ಭೂಮಿ ಮೇಲೆ ಜನರು ಬದುಕಬೇಕಂದ್ರೆ ಕೃಷಿ ಇರಲೇಬೇಕು. ಆ ದೃಷ್ಟಿಯಿಂದ ನಮಸ್ತೆ ಮದನ್ ಅವರೇ.
ನಮಸ್ತೆ ಸರ್.
ನಮಸ್ತೆ ನಮಸ್ತೆ.
ಸೊ ಈಗ ನಾನು ಏನು ಹೇಳಿದೆ ಕೇಳಿಸ್ಕೊಂಡ್ರಿ ಅನಿಸುತ್ತೆ. ಈಗ ನಾನು ಏನು ಹೇಳಿರೋ ಅದು ಥಿಯರಿ ಆಗಿ ಹೋಗ್ಬಿಡ್ತದೆ. ನೀವು ಅನುಭವ ಇರೋರು, ಪ್ರಾಕ್ಟಿಕಲ್ ಇರೋರು, ನಿಮ್ಮ ಅನಿಸಿಕೆ ಹಂಚ್ಕೊಳ್ಳಿ. ಈಗ ಎಷ್ಟು ವರ್ಷದಿಂದ ಬೆಳೀತಾ ಇದ್ದೀರಾ ಈ ಥರದ ಅಗ್ರಿಮೆಂಟ್ ಬೀನ್ಸು?
ಸರ್, 3 ವರ್ಷದಿಂದ ಬೆಳೀತಾ ಇದೆ ಸರ್.
3 ವರ್ಷದಿಂದ ಬೆಳೀತಾ ಇದ್ದೀರಾ.
ಹೌದು ಸರ್.
ಸೊ ಈ ವರ್ಷ ಸ್ವಲ್ಪ ವಾತಾವರಣದಲ್ಲಿ ವ್ಯತ್ಯಾಸಗಳಾಯಿತು.
ಹೌದು, ನಿಜ ಸರ್.
ಕಳೆದ 2 ವರ್ಷದಿಂದ ಬೀನ್ಸು ಅಷ್ಟೊಂದಾಗಿ ಈ ಹೂವು ಆಗುತ್ತೆ, ಹೂ ಕಾಯಿ ಆಗ್ತಿಲ್ಲ ಅನ್ನೋದು ಕಂಪ್ಲೇಂಟ್ ಇದೆ. ಎಲ್ಲನೂ ಬರೀ ಸೀಡ್ದೊಂದೇ
ಹೌದು ಸರ್.
ಫ್ಲವರ್ ಡ್ರಾಪಿಂಗ್ ಸರ್,
ಅಲ್ಲ, ತರಕಾರಿಗೆ ಬೆಳೆಯೋರ್ದು ಇದೇ ಫ್ಲವರ್ ಡ್ರಾಪ್ ಜಾಸ್ತಿ ಆಗ್ತಿದೆ. ಅದಕ್ಕೊಂದು ಕಾರಣ ನಿರಂತರ ಮೋಡದ ವಾತಾವರಣ, ಭೂಮಿನಲ್ಲಿ ತೇವಾಂಶ ಹೆಚ್ಚಾಗಿರ್ತಕ್ಕಂಥದ್ದು ಇವೆಲ್ಲ ಇದೆ.
ತೇವಾಂಶ ಜಾಸ್ತಿ ಇರೋದು.
ಇದರ ಹಿನ್ನೆಲೆಯಲ್ಲಿ ಈ ಬೆಳೆ ಅನುಭವ ಒಂದಷ್ಟು ಮಾಹಿತಿಗಳು ಹಂಚ್ಕೋಬೋದಾ?
ಹ್ಞೂ ಸರ್.
ಈಗ ಎಷ್ಟು ದಿನದ ಬೆಳೆ ಇದು?
ಸರ್, ಇದು 55 ದಿನ ಆಗಿದೆ ಸರ್ ಸ್ಪ್ರೇ.
55 ದಿವಸ ಆಗಿದೆ.
55 ದಿನ ಆಗಿದೆ.
ಓಕೆ, ಅವ್ರು ಬೀಜ ಕೊಡ್ತಾರಾ?
ಹೌದು ಸರ್, ಬೀಜ
ಬೀಜ ಕೊಡ್ತಾರೆ ಸರ್, ಅವರೇ ಕೊಡ್ತಾರೆ.
ಸೊ ಈ ಅಗ್ರಿಮೆಂಟ್ ವ್ಯವಸ್ಥೆಯಲ್ಲಿ ಬರೀ ಬೀಜ ಒಂದೇ ಕೊಟ್ಟು ನೀವೇ ಬೆಳೀರಿ ಅಂತಾರ, ಅಥವಾ ಗೊಬ್ಬರ ಔಷಧಿಗಳು ಪೂರೈಕೆ ಮಾಡೋದು ಅವರೇ ಕಡೆಯಿಂದ ಏನಾದರೂ ಆಗುತ್ತಾ?
ಇಲ್ಲ ಮಾಡ್ತಾರೆ, ಕೆಲವೊಬ್ಬರು ಮಾಡ್ತಾರೆ, ಕೆಲವೊಬ್ರು ಮಾಡೋದಿಲ್ಲ.
ಓಕೆ ಓಕೆ,
ನಮಗೆ ಬೇಕಾದರೆ ಇಸ್ಕೊಬೋದು, ಇಲ್ಲ ಇಲ್ಲಾಂದರೆ ಇಸ್ಕೊಳೋದಿಲ್ಲ. ನಾವು ತೊಗೊಂಡಿಲ್ಲ, ನಾವೆಲ್ಲ
ನೀವೇನು ತೊಗೊಂಡಿಲ್ಲ. ಸೊ ನಿಮ್ಗೆ ಈಗಾಗಲೇ ಅನುಭವ ಇರೋದ್ರಿಂದ
ಏನು ತೊಗೊಂಡಿಲ್ಲ ಸರ್ ನಾವು.
ಅನುಭವ ಇರೋದ್ರಿಂದ ತೊಗೊಂಡಿಲ್ಲ,
ಸೊ ನೀವು ಆ ಅಂಗಡಿಗಳಲ್ಲಿ ತೊಗೊಂಡೋಗಿ ಮಾಡ್ಕೊಳ್ತೀರಿ ನಾನು.
ಮಾಡ್ಕೊಳ್ತೀವಿ ಸರ್.
ನಿಜ ಸರ್.
ಓಕೆ, ರೋಗದ ತೀವ್ರತೆ ಈ ವರ್ಷ ಹೇಗಿದೆ ನಿಮಗೆ? ಈಗ ಎಷ್ಟು ಸರಿ ಸ್ಪ್ರೇ ಮಾಡಲಾಗಿದೆ 55 ದಿವಸಕ್ಕೆ ಇದಕ್ಕೆ?
3 ಟೈಮ್ಸ್ ಆಗಿದೆ ಸರ್, 3 ಟೈಮ್ಸ್ ಆಗಿದೆ.
3 ಟೈಮ್ಸ್ ಆಗಿದೆ 55 ದಿವಸಕ್ಕೆ. ಅಂದರೆ ಫಸ್ಟ್ 10-12 ದಿನ ಏನಿರಲ್ಲ, ಆ 15 ದಿನಗಳ ನಂತರ ಅಂದರೆ ಸೊ 2 ವಾರಕ್ಕೊಂದ್ಸರಿ ಸ್ಪ್ರೇ ಮಾಡ್ತಾ ಇದ್ದೀರಿ.
20 ಡೇಸ್ ಏನೂ ಮಾಡಿಲ್ಲ, ಮಾಡಿದ್ದೀವಿ ಸರ್.
ಓಕೆ, ಸೊ ಈಗ ಆಗ್ತಿರೋ ಹೂವಿನ ಪ್ರಮಾಣ ನೋಡಿದರೆ ಈ ಹೂವುಗಳೆಲ್ಲ ಕಾಯಾದರೆ ಒಳ್ಳೆ ಇಳುವರಿ ಬರ್ಬೋದು ಅಂತ ಅನಿಸುತ್ತಲ್ವಾ?
15 ದಿನಕ್ಕೆ ಒಂದ್ಸಲ ಸ್ಪ್ರೇ ಮಾಡ್ತಾಯಿದ್ದೀವಿ. ಒಳ್ಳೆ ಇಳುವರಿ ಬರುತ್ತೆ ಸರ್.
ಫ್ಲವರಿಂಗ್ ಎಲ್ಲ ಚೆನ್ನಾಗಿದೆ.
ಇವಾಗ ಸೆಟ್ಟಿಂಗ್ ಚೆನ್ನಾಗಾಗಿದೆ ಸರ್.
ಹಾಂ, ಈಗ ಚೆನ್ನಾಗಾಗ್ತದೆ.
ಈಗ ಸೆಟ್ಟಿಂಗ್ ಚೆನ್ನಾಗಾಗಿದೆ.
ಹಾಂ,
ಸ್ಟಾರ್ಟಿಂಗ್ ಸ್ವಲ್ಪ ಮೊನ್ನೆ ಫುಲ್ ಮೋಡ ಇದ್ದಿದ್ದರಿಂದ
ಸರ್, ಮೋಡ ಮಳೆ ಇದ್ದ ಕಾರಣ.
ಕೆಳಗಡೆ ಹೂಗಳಲ್ಲಿ ಒಂದಷ್ಟು ಡ್ರಾಪ್ ಆಗಿದೆ ನೋಡಿ.
ಸ್ವಲ್ಪ ಡ್ರಾಪ್ ಆಗಿದೆ ಸರ್, ಡ್ರಾಪ್ ಆಗಿದೆ.
ತೇವಾಂಶ ಈಗಲೂ ಜಾಸ್ತಿ ಇದೆ ತೇವಾಂಶ. ಸೊ ಮೇಲ್ಗಡೆ ಇರೋದೆಲ್ಲ ನೋಡಿ, ಭೂಮಿ ಮಟ್ಟದಲ್ಲಿ ಯಾವಾಗಲೂ ಈ ರೋಗದ ಬಾಧೆ ಇದ್ದೇ ಇರ್ತದೆ, ರಸ್ಟ್ ರೋಗದ ಬಾಧೆ.
ಸ್ವಲ್ಪ ರೆಸ್ಟ್ ಬೇರೆ ಕಾಣಿಸ್ಕೊಳ್ತದೆ. ಅದು ಇದೆ ಸರ್.
ಸೊ ಮೇಲಕ್ಕೆ ಬಂದಿಲ್ಲ. ಇದರಲ್ಲಿ ಎರಡು ಮುಖ್ಯ ಸಮಸ್ಯೆ, ಒಂದು ಲೀಫ್ ಮೈನರ್ ರಂಗೋಲೆ, ರೋಗದಲ್ಲಿ ರಸ್ಟು.
ರಂಗ ಲೀಫ್ ಮೈನರು ರಸ್ಟು ಕಾಫಿ ರಸ್ಟ್ ಇದೆ ಸರ್.
ಸೊ ಅದು ಹತೋಟಿನಲ್ಲಿ ಇದೆ. 2 ವಾರಕ್ಕೊಂದ್ಸರಿ ಸ್ಪ್ರೇ ಮಾಡ್ತಾ ಇದ್ದೀರಿ.
ಸ್ಪ್ರೇ ಮಾಡಿದ್ದೀವಿ
ಸೊ ಈಗಿನ ಈ ಒಂದು ಬೆಳೆಯ ಔಟ್ಲುಕ್ಕು ಇದು ನೋಡೋದಾದರೆ ವಾತಾವರಣ ಎಷ್ಟು ಇಳುವರಿ ನಿರೀಕ್ಷೆ ಮಾಡ್ಬೋದು?
ಸರ್. ಅದೇ ಈ ಸಲ ಒಂದು 15 ಇದೆ ಸರ್, 15 15 ಕ್ವಿಂಟಲ್ ಇದೆ, ತೆಗಿಬೋದು.
15 ಕ್ವಿಂಟಲ್ ತೆಗಿಬೋದು ನೀವು. ಸೊ 20,000 ಅಂದರೆ ಅದು 3 ಲಕ್ಷ ಆಗ್ತದೆ.
3 ಲಕ್ಷ
ಸೊ ಮೊದಲು ಇದಕ್ಕಿಂತ ಜಾಸ್ತಿ ತೆಗೆದಿದ್ದು ಉದಾಹರಣೆ ಇದೆ ಅಲ್ವಾ?
ಇದೆ ಸರ್, ಇದೆ.
ಇದೆ ಸರ್.
ಇದೆ,
ಕೆಲವೊಬ್ಬರು 18 ಕ್ವಿಂಟಲ್ ತೆಗೆದಿದ್ರು ನಮ್ಮೂರ ಪಕ್ಕದಲ್ಲಿ.
18 ಕ್ವಿಂಟಲ್ಲು ತೆಗೆದಿದ್ರು. ಓಕೆ, ಈ ವ್ಯತ್ಯಾಸಗಳಾಗೋದಕ್ಕೆ ಕಾರಣ ಏನು? ಇಳುವರಿನಲ್ಲಿ ಈಗ ಕೆಲವರು ಕಡಿಮೆ ಬಂದು ಕೆಲವರು ಜಾಸ್ತಿ ಬರುತ್ತಲ್ಲ, ಏನರಲ್ಲಿ ವ್ಯತ್ಯಾಸ ಆಗ್ಬೋದು ಅಂತ?
ಸರ್, ಔಷಧಿ ಆಗ್ಬೋದು, ಕೊಡೋ ಲಾಗಡ ಆಗ್ಬೋದು, ಅದರಿಂದ ಆಗ್ಬೋದು ಸರ್.
ಓಕೆ, ಹ್ಞೂ ಹ್ಞೂ ನಿರ್ವಹಣೆಯಲ್ಲಿ.
ಕೆಲವೊಬ್ಬರು ಯಥೇಚ್ಛವಾಗಿ ಸ್ಪ್ರೇ ಮಾಡ್ತಾರೆ, ಅನ್ನು ಅನಾವಶ್ಯಕವಾಗಿ ಸ್ಪ್ರೇ ಮಾಡ್ತಾರೆ,
ಓಕೆ, ಆವಾಗ ಸ್ವಲ್ಪ ಫ್ಲವರ್ ಡ್ರಾಪ್ ಆಗೋ ಚಾನ್ಸ್.
ಫ್ಲವರ್ ಡ್ರಾಪ್ ಆಗುತ್ತೆ.
ಓಕೆ
ಪೋಷಕಾಂಶ ನಿರ್ವಹಣೆ ಅದು ಇರೋದಿಲ್ಲ.
ಓಕೆ, ಸೊ ನೀವು ಪ್ರಾರಂಭದಲ್ಲಿ ಬಂದಿದ್ದು ಮೊದಲನೇ ಸರಿ I think ಆಲೇ 10-12 ದಿನ ಆದಮೇಲೆ ಅನಿಸುತ್ತೆ. ಮೊದಲನೇ ಸರಿ ನಿಮಗೆ ಕೊಟ್ಟಿದ್ದು ನಾನು ಡ್ರೆಂಚಿಂಗು, ವರ್ಮಿಹಮ್ ಮತ್ತು ವ್ಯಾಮ್ ಗೋಲ್ಡ್ ಡಿ ಅಂತಕ್ಕಂಥ ಬಯೋ ಫರ್ಟಿಲೈಸರ್ ಕೊಟ್ಟಿದ್ವಿ, ಅವೆರಡು ಕೊಟ್ಟಿದ್ವಿ.
ವ್ಯಾಮ್ ಗೋಲ್ಡು ಹ್ಞೂ ಸರ್, ಅವೆರಡು ಕೊಟ್ಟು
ಆನಂತರ ನೀವು ಔಷಧಿಗೆ ಬಂದಾಗ ಗೊಬ್ಬರ ಏನೇನು ಬಿಡಬೇಕು ಅಂತ ಕೇಳ್ತಿದ್ರೆ ಅದನ್ನು ನಾನು ಮಾಹಿತಿ ಕೊಡ್ತಾಯಿದ್ದೆ, ಅದ್ರ ಪ್ರಕಾರ ಮಾಡ್ತಾಯಿದ್ದೀರ.
ಸರ್, ನೀವು ರೆಫರ್ ಮಾಡಿದ್ರೆ ಹೇಳಿ.
ಸೊ ಪ್ರತಿ ವರ್ಷ ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು ಅನ್ಸುತ್ತಲ್ವಾ?
ಹೌದು ಸರ್,
ಮಾಡ್ಬೋದು ಸರ್, ಮಾಡ್ಬೋದು.
ಸೊ ಬೇರೆ ಬೆಳೆಗಳು ಈಗ ನೀವು ಶುಂಠಿ ಅನುಭವ ಹಂಚ್ಕೊಂಡ್ರಿ, ಬೆಲೆ ಬಿದ್ದೋಗಿದೆ, ತುಂಬ ಖರ್ಚು ಮಾಡಿದ್ದೀರಿ.
ಮಾಡ್ಬೋದು ಸರ್, ಮಾಡ್ಬೋದು. ಹೌದು ಸರ್, ನಿಜ ಸರ್. ಸರ್, ಇದು ಏನಂದರೆ ಗೊತ್ತಾಗುತ್ತೆ ಸರ್, ಇಷ್ಟೇ ಬರ್ತದೆ, ಇಷ್ಟು ಕ್ವಿಂಟಲ್ ಬರ್ತದೆ, ಇಷ್ಟು ಅಮೌಂಟ್ ಬರ್ತದೆ,
ಹಾಂ,
ಅಮೌಂಟು
ಇದೊಂದು ಧೈರ್ಯ ಇರ್ತದೆ,
ಧೈರ್ಯ ಇರ್ತದೆ.
ಧೈರ್ಯ.
ಈಗ ಬೇರೆ ಮಾಡಿದ್ರೆ ಗೊತ್ತಾಗಲ್ಲ ಸರ್ ನಮ್ಗೆ ಎಷ್ಟು ದುಡ್ಡು ಬರ್ತದ ಏನು ಬರ್ತದೆ ಗೊತ್ತಾಗಲ್ಲ.
ಧೈರ್ಯ ಇರ್ತದೆ. ಹ್ಞೂ, ಓಕೆ,
ಇದನ್ನು ಫಿಕ್ಸ್ ಬೆಳೆ
ಫಿಕ್ಸ್ಡ್ ಅಲ್ವಾ?
ಇದು ಫಿಕ್ಸ್ ಬೆಳೆ,
ಮೊದಲೇ ಗ್ಯಾರಂಟಿ ಇರ್ತದೆ, ಮೊದಲೇ ಸರ್ ಅಗ್ರಿಮೆಂಟ್ ಆಗಿರ್ತದೆ.
ಫಿಕ್ಸ್ಡ್ ರೇಟು ಅಂದರೆ ನಾವು ಚೆನ್ನಾಗಿ ಇಳುವರಿ ತೆಗಿಬೇಕು. ಇಳುವರಿ ತೆಗೆದಾಗ ನಮಗೆ ಪ್ರತಿಫಲ ಸಿಗುತ್ತೆ.
ಇಳುವರಿ ತೆಗಿಬೇಕು. ಈಗ ಪ್ರತಿ ವರ್ಷ ಒಂದೇ ಭೂಮಿಗೆ ಹಾಕ್ತಿದ್ದೀರಾ ಅಥವಾ ಬದಲಾವಣೆ
ಇಲ್ಲ ಸರ್, ಇದು ಪ್ರತಿಯೊಂದು ಇದು ಹಾಕ್ತೀನಿ, ಒಂದು ಬ್ಯಾಚ್ ಜೋಳ ಹಾಕ್ತೀನಿ, ನೆಕ್ಸ್ಟ್ ಬ್ಯಾಚು ಇಲ್ಲಿ ಬೀನ್ಸ್ ಮಾಡ್ತೀವಿ ಸರ್.
ಜೋಳ ಹಾಕ್ತೀರ, ಮತ್ತೆ ಬೀನ್ಸನ್ನೇ ಮಾಡ್ತಾಯಿದ್ದೀರ.
ಸರ್.
ಸೊ ಬೀನ್ಸ್ ಬೆಳೆ ನಿಮಗೆ ಕೈ ಹಿಡ್ದಿದೆ,
ಕೈ ಹಿಡಿದಿದೆ ಸರ್.
ಹೌದು ಸರ್, ಖಂಡಿತ.
ಖಂಡಿತ ಕೈ ಹಿಡ್ದಿದೆ.
ಹೌದು ಸರ್,
ಸೊ ಇದರಲ್ಲಿ ದುಡ್ದಿದ್ದು ನೀವು ಶುಂಠಿಲಿ ಕಳ್ಕೊಳ್ತಾ ಇದ್ದೀರಾ ಅನ್ಸುತ್ತಾ?
ನಿಜ ಸರ್, ನಿಜ ಸರ್.
ಈಗ ಬಂದ ತಕ್ಷಣ ಅದೇ ಮಾತು ಹೇಳಿದ್ರಿ, ಶುಂಠಿ
ಹೌದು ಸರ್.
ಲಾಸ್ಟ್ ಟೈಮ್ ಇದೇ ಫ್ಲಾಟಲ್ಲಿ 2 ಎಕರೆ 10 ಗುಂಟೆ ಮಾಡಿದ್ದೀವಿ ಸರ್.
ತುಂಬ. ಹ್ಞೂ, ಓಕೆ, Very good.
35 ಕ್ವಿಂಟಲ್ ಆಗಿತ್ತು.
ಹಾಂ, ಆವಾಗ 16,500 ಆಯ್ತು.
16.5ಏನೋ ಏನೋ ಇತ್ತು, 16,500 ಇತ್ತು,
ಸರ್, ರೇಟ್ ಕಮ್ಮಿ ಇತ್ತು, 16,500 ಇತ್ತು
ಹಾಂ, ಓಕೆ,
16,500 ಇತ್ತು.
ಸರ್. ಅವಾಗ ಸರ್ 5 ಲಕ್ಷ ಆಗಿತ್ತು ಸರ್, ನನಗೆ ತೊಂದರೆ ಇಲ್ಲ,
ಇವಾಗ 35
5 ಲಕ್ಷ ಆಗಿತ್ತು.
5 ಲಕ್ಷ ಆಗಿತ್ತು ಸರ್.
5 ಲಕ್ಷದಲ್ಲಿ 1.5 2 ಲಕ್ಷ ಖರ್ಚಾಗಿತ್ತು ಸರ್.
ಓಕೆ ಓಕೆ, 3 ಲಕ್ಷ ಲಾಭ.
1.5.
ಇವಾಗ ಶುಂಠಿನಲ್ಲಿ ನೀವು ಹೇಳೋ ಪ್ರಕಾರ ಅದರಲ್ಲಿ ನಿಮ್ಮ ಬಂಡವಾಳನ ವಾಪಸ್ ಬರೋ ನಿರೀಕ್ಷೆ ಕಡಿಮೆ
ಹೌದು ಸರ್.
ನಿರೀಕ್ಷೆ ಇಲ್ಲ,
ಬರಲ್ಲ ಸರ್, ಇಲ್ಲ ಸರ್, ಬರಲ್ಲ ಸರ್.
ಅನ್ಸುತ್ತಲ್ವಾ? ಅಷ್ಟು ಖರ್ಚು ಮಾಡಿದ್ದೀರಾ.
ನಿರೀಕ್ಷೆ ಇಲ್ಲ ಸರ್.
ಸರ್, ನಮ್ಗೆ ಐಡಿಯಾ ಇರಲ್ಲ ಫಸ್ಟ್ ಆಫ್ ಆಲ್ ಶುಂಠಿ ಬೆಳೆಯೋಕ್ಕೆ.
ಹಾಂ,
ಏನು ನಮ್ಮ ಹುಡುಗ ಬೆಳೆದಿನ ಬೆಳೆದ್ವಿ ಅದು ಸರ್.
ನಮಗೆ ಪರಿಚಯ ಆಗಿರಲಿಲ್ಲ ನೀವು ಶುಂಠಿ ಪರಿಚಯ ಆಗಿರಲಿಲ್ಲ.
ಇಲ್ಲ ಸರ್, ಅವಾಗ ಪರಿಚಯ ಆಗಿಲ್ಲ ಸರ್, ಪರಿಚಯ ಆಗಿರಲ್ಲ.
ಈ ಬೀನ್ಸ್ ಬೆಳೆಯಿಂದಲೇ ನೀವು ಪರಿಚಯ ಆಗಿರೋದು.
ನಿಜ ಸರ್, ನಿಜ, ಹೌದು ಸರ್.
ಓಕೆ ಓಕೆ, ಹ್ಞೂ, ಓಕೆ.
ಇಲ್ಲ ಇಲ್ಲ, ಒಂದು ಸಲ ಮಾತ್ರ ಕರ್ಕೊಂಬಂದಿದ್ದು ನಾನೇ, ಕರ್ಕೊಂಬಂದು ಒಂದೇ ಒಂದು ಸಲ ಮಾತ್ರ ತಂದು ಬಿಟ್ಟಿದ್ದು ಅಷ್ಟೇ. ಆಮೇಲೆ ಯಾರೋ ಬೇರೆಯವರು ಕೊಟ್ಟರು.
ಮುಂದಿನ ವರ್ಷಕ್ಕೆ ಅಪ್ಡೇಟ್ ಆಗಿ ನೀವು ಶುಂಠಿ ಲಾಭದಾಯಕವಾಗಿ ಬೆಳಿಬೋದು,
ಹ್ಞೂ ಸರ್, ಅಷ್ಟು
ಏನೋ ಅಷ್ಟು ಮಾಡಿಕೊಡಿ ಸರ್, ಖಂಡಿತ.
ಖಂಡಿತ ಬೆಳಿಬೋದು.
ಮಾಡಿಕೊಟ್ರೆ ಆಗುತ್ತೆ ಸರ್.
ಹೌದು ಸರ್, ನಿಜ ಸರ್, ಹೌದು ಸರ್,
ನೀವು 1 ಎಕರೆ ಮಾಡ್ಕೊಳ್ಳಿ ಸಾಕು, ಚೆನ್ನಾಗಿ ಅನುಭವ ತಗೊಳ್ಳಿ, ಮುಂದಿನ ವರ್ಷಕ್ಕೆ ನೀವೇ ಡಬಲ್ ಮಾಡ್ಕೊತೀರ.
ಓಕೆ ಸರ್.
ಓಕೆ ಸ್ನೇಹಿತರೆ, ಹೆಚ್ಚು ಮಾಹಿತಿ ಹಂಚ್ಕೊಳ್ಳೋಂಥದ್ದೇನಿಲ್ಲ. ಏನಂದರೆ ಕೃಷಿ ನಶಿಸಿ ಹೋಗಬಾರ್ದು, ಈಗಿನ ಯುವ ಜನಾಂಗ ಕೃಷಿನಲ್ಲಿ ಉಳ್ಕೋಬೇಕು ಅನ್ನೋ ದೃಷ್ಟಿಯಿಂದ ನಾನು ಈ ಥರದ್ದು ವೀಡಿಯೋಗಳನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಖಂಡಿತ ಲಾಭದಾಯಕವಾಗಿ ಮಾಡೋದಕ್ಕೆ ಸಾಧ್ಯ ಇದೆ, ಯಾವ ರೀತಿ ಮಾಡಬೇಕೋ ಆ ರೀತಿ ಮಾಡಿದಾಗ. ಸೊ ಒಂದು ರೇಟ್ ನಮ್ಮ ಕೈಯಲ್ಲಿರಲ್ಲ, ನಮ್ಮ ಕೈಯಲ್ಲಿ ಏನಿರುತ್ತೆ ಅತ್ಯುತ್ತಮ ನಿರ್ವಹಣೆ ಮಾಡಬೇಕು. ಎಲ್ಲಿ ವೆಚ್ಚಕ್ಕೆ ಕಡಿತ ಹಾಕೋಕ್ಕೆ ಸಾಧ್ಯ ಇದೆ ಅಲ್ಲೆಲ್ಲ ವೆಚ್ಚ ಕಡಿತ ಹಾಕಬೇಕಾಗ್ತದೆ, ಅಷ್ಟೇ ಅಲ್ವಾ?
ನಿಜ ಸರ್.
ಸೊ ಬೇಸಿಕ್ಕಾಗಿ ನೀವು ತಿಪ್ಪೆ ಗೊಬ್ಬರ ಎಲ್ಲ ಮನೆಯಲ್ಲೇ ಮಾಡ್ಕೋತೀರಾ?
ಹೌದು ಸರ್, ಹಸು
ಹಾಂ, ಅದೊಂದೇ ಇಂಪಾರ್ಟೆಂಟು.
ಇದು ಇದು
ಇದೆ, ನಾವೇ ಕೊಂಡ್ಕೊಳಲ್ಲ, ಮನೆಯಿಂದ ತಿಪ್ಪೆ ಗೊಬ್ಬರ
ಕೊಂಡ್ಕೊಳ್ಳಲ್ಲ.
ಇದಕ್ಕೆ ಕೋಳಿ
ಹಾಕ್ತೀವಿ ಸರ್.
ಹಾಂ, ಕೋಳಿ ಗೊಬ್ಬರ ಎಲ್ಲ ಮಾಡಿದ್ದಾರೆ.
ಗೊಬ್ಬರ ಮಾಡಿದ್ವಿ, ಕೋಳಿ ಗೊಬ್ಬರ ಹಾಕಿದ್ವಿ.
ಓಕೆ,
ಇದು ಇನ್ನೂ ಚೆನ್ನಾಗಿ ಡೆವಲಪ್ ಆಗುತ್ತೆ ಸರ್, ಇನ್ನೂ ಆಗುತ್ತೆ ನೋಡಿ.
ಇನ್ನೂ ಆಗುತ್ತೆ. ಬಟ್ ನನಗೆ ಸಮಯ ಸಿಗದೆ ಆಗ್ಬೋದು ಮುಂದೆ ಅಂತ ಹೇಳ್ಬಿಟ್ಟು ಅದು ನೀವು ಹೇಳಿದರೆ ಇನ್ನೂ
ಇದೆಲ್ಲ ಇನ್ನು
ಹೌದು ಸರ್,
ನೆಕ್ಸ್ಟ್ ಮಾಡಿದರೆ ಚೆನ್ನಾಗಿರ್ತದೆ ಅಂತ.
ನೆಕ್ಸ್ಟ್ ವೀಕ್ ಮಾಡಿದರೆ ಇನ್ನೂ ಚೆನ್ನಾಗಿರೋದು.
ಅವಕಾಶ ಸಿಕ್ಕಿ ನೀನು ಒಂದು 2-3 ವಾರ ಆದಮೇಲೆ ಒಂದು ಸಣ್ಣದು ಮಾಡಿ ತೋರ್ಸೋಣ ಅದಕ್ಕೇನಂತೆ.
ನೆಕ್ಸ್ಟ್ ವೀಕ್ ಇನ್ನೂ ಸೂಪರಾಗಿರುತ್ತೆ ಸರ್.
ಆಯ್ತು ಆಯ್ತು sir.
Okay, thank you,
ಇದೆಲ್ಲ ಕ್ಲೀನಾಗಿ ಬಂದ್ಬಿಡುತ್ತೆ.
Okay sir, thank you sir.
thank you, ಧನ್ಯವಾದ ರಾಘವೇಂದ್ರ ಅವರೇ, thanks.
Thank okay sir.
Okay.